ನಮಸ್ಕಾರ, P V news PEOPLE'S VOICE ಚಾನೆಲ್ಗೆ ಸ್ವಾಗತ. ಚಾಮರಾಜನಗರ ಜಿಲ್ಲೆಯ ಯಳಂದೂರು ಪಟ್ಟಣದ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕ ಎ ಆರ್ ಕೃಷ್ಣಮೂರ್ತಿರವರ ಅರವತ್ನಾಲ್ಕನೇ ವರ್ಷ ಹುಟ್ಟುಹಬ್ಬವನ್ನು ಎ ಆರ್ ಕೃಷ್ಣಮೂರ್ತಿ ಅಭಿಮಾನಿಗಳ ಬಳಗದಿಂದ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಿ ನಂತರ ಆಸ್ಪತ್ರೆಯ ಆವರಣದಲ್ಲಿ ತೆಂಗಿನ ಸಸಿಗಳನ್ನು ನೆಟ್ಟು ಪರಿಸರ ಪ್ರೇಮ ಮೆರೆಯುವ ಮೂಲಕ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ರು. ಈ ಸಂದರ್ಭದಲ್ಲಿ ಆರೋಗ್ಯ ರಕ್ಷಾ ಸಮಿತಿ ಸದಸ್ಯ ದುಗ್ಗ ದುಗ್ಗಹಟ್ಟಿ ಮಾದೇವ್, ಗ್ಯಾರಂಟಿ ಯೋಜನೆ ತಾಲೂಕು ಅಧ್ಯಕ್ಷ ಪ್ರಭು ಪ್ರಸಾದ್ ಹಾಗೂ ವೈಕೆ ಮೊಳೆ ನಾಗರಾಜ್ ಮಾತನಾಡಿದರು. ಹುಟ್ಟುಹಬ್ಬ ಆಚರಣೆಯಲ್ಲಿ ಬಿಳಿಗಿರಿ ರಂಗನಾಥ ಸ್ವಾಮಿ ದೇವಸ್ಥಾನದ ಧರ್ಮದರ್ಶಿ ಜೆ ಶ್ರೀನಿವಾಸ್, ಡಾಕ್ಟರ್ ಕೃಷ್ಣ ಪ್ರಸಾದ್, ಮುಖಂಡರು ಹಾಗೂ ಅಭಿಮಾನಿಗಳಾದ ಗುಂಬಳ್ಳಿ ರವಿ, ಮಲ್ಲು, ಚಂಗಚ ಚಂಗಚಹಳ್ಳಿ ಮಹದೇವಸ್ವಾಮಿ, ನಂಜುಂಡಸ್ವಾಮಿ, ಲಿಂಗರಾಜು, ಗಣಿಗನೂರು ವಿಶ್ವ, ಗಂಗವಾಡಿ ರೇವಣ್ಣ, ಗೌಡಹಳ್ಳಿ ರವಿ, ರಂಗನಾಥ್, ವೈಕೆ ಮೊಳೆ ಸ್ವಾಮಿ, ಮಲ್ಲಿಕ್ ಮತ್ತು ಇತರರು ಹಾಜರಿದ್ದರು. ಮಣಿಕಂಠ ನಾಯಕ್, ಚಾಮರಾಜನಗರ.
ಆದಷ್ಟು ಬೇಗ ಗುಣಮುಖರಾಗಿ ಆಗಲಿ ಅಂತ ಈ ದಿನ ನಾವು ಆಶಿಸ್ತಾ, ಅವ್ರಿಗೆ ಒಳ್ಳೆಯದನ್ನು ಬಯಸ್ತಾ, ಎಲ್ಲರಿಗೂ ಒಳ್ಳೆಯದನ್ನು ಕಾರ್ಯಕ್ರಮ ಮೂಡಿಸ್ತಕ್ಕಂಥ ಎಲ್ಲರಿಗೂ ಕೂಡ ಅಭಿನಂದನೆಗಳ.
ಆತ್ಮೀಯರೇ, ಇಂದು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಹಿರಿಯ ನಾಯಕರು, ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿ ಸಾಹೇಬ್ರವರ ಅರವತ್ನಾಲ್ಕನೇ ಜನ್ಮ ದಿನೋತ್ಸವವನ್ನು ನಾವೆಲ್ಲರೂ ಕೂಡ ಆಹಾರ ಇಲಾಖೆಯ ಸಮಿತಿ ಹಾಗೂ ಯಳಂದೂರು ತಾಲೂಕಿನ ಎಲ್ಲ ಸಮಿತಿಯ ಹಾಗೂ ಮುಖಂಡರ, ಕಾರ್ಯಕರ್ತರ ಪರವಾಗಿ ಇವತ್ತು ಈ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ರೋಗಿಗಳಿಗೆ ಹಣ್ಣು ಹಂಪ ಹಣ್ಣುಗಳನ್ನು ವಿತರಣೆ ಮಾಡುವ ಮುಖಾಂತರ ಅವರ ಹುಟ್ಟು ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಇವತ್ತು ತಮಗೆಲ್ಲ ತಿಳಿದಿದೆ, ಸನ್ಮಾನ್ಯ ಎ ಆರ್ ಕೃಷ್ಣಮೂರ್ತಿಯವರು ಶಾಸಕರಾದ ನಂತರ ಇಡೀ ಇಡೀ ಚಾಮರಾಜ ಜಿಲ್ಲೆಯಲ್ಲೇ ಪ್ರಥಮ ಬಾರಿಗೆ ಒಂದು ತಾಲೂಕು ಕೇಂದ್ರವಾದ ಯಳಂದೂರಿಗೆ ಸುಮಾರು ನೂರು ಹಾಸಿಗೆಗಳ ಆಸ್ಪತ್ರೆಯನ್ನು ಇವತ್ತು ಅವರು ಬಿಡುಗಡೆ ಮಾಡಿಸಿ ಇವತ್ತು ಅಲ್ಲಿಯ ಒಂದು ಕಾಮಗಾರಿ ನಡೀತಾ ಇರ್ತಕ್ಕಂಥದ್ದನ್ನು ನಾವು ನೋಡಿದಾಗ ನಿಜಕ್ಕೂ ಕೂಡ ನಮ್ಮ ಶಾಸಕರು ಯಾರು ಯಾವ ರೀತಿ ಈ ಕ್ಷೇತ್ರದ ಅಭಿವೃದ್ಧಿಗೆ ಅವರು ಪೂರಕವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ನೋಡ್ಬೋದು. ಇದರಿಂದ ಇವತ್ತು ಸನ್ಮಾನ್ಯ ಎ ಆರ್ ಶಾಸಕ ಕೃಷ್ಣಮೂರ್ತಿ ಅವರಿಗೆ ಆ ಭಗವಂತ ಅವರಿಗೆ ಉತ್ತಮವಾದ ಒಂದು ಆರೋಗ್ಯ ಭಾಗ್ಯವನ್ನು ಅವರ ಕುಟುಂಬಕ್ಕೆ ಮತ್ತು ಅವರಿಗೆ ನೀಡುವ ಮುಖಾಂತರ ಹಾಗೂ ಮುಂದಿನ ದಿನಗಳಲ್ಲಿ ಅವರು ಈ ಜಿಲ್ಲೆಯ ಸಚಿವರಾಗಿ, ಉಸ್ತುವಾರಿ ಸಚಿವರಾಗಿ ಅವಕಾಶವನ್ನು ಸಿಗುವಂಥ ಒಂದು ಅವಕಾಶ ಸಿಗಲಿ. ಭಗವಂತ ಅವರಿಗೆ ಉನ್ನತ ಸ್ಥಾನಮಾನವನ್ನು ನೀಡಿ ಈ ಕ್ಷೇತ್ರದ ಅಭಿವೃದ್ಧಿಗೆ ಅವರು ಕಾರಣಕರ್ತರಾಗಲಿ ಅಂತ ಈ ಎಲ್ಲರ ಮುಖಾಂತರ ನಾನು ಅವರಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ ತಮ್ಮಲ್ಲಿ.
ಎ ಆರ್ ಕೃಷ್ಣಮೂರ್ತಿ ಸಾಹೇಬ್ರಿಗೆ, ಎ ಆರ್ ಕೃಷ್ಣಮೂರ್ತಿ ಸಾಹೇಬ್ರಿಗೆ, ಎ ಆರ್ ಕೃಷ್ಣಮೂರ್ತಿ ಸಾಹೇಬ್ರಿಗೆ.
ಇಂದು ಮಾನ್ಯ ಶಾಸಕರಾದ ಎ ಆರ್ ಎ ಆರ್ ಕೃಷ್ಣಮೂರ್ತಿ ಸಾಹೇಬ್ರ ಅರವತ್ತ ನಾಲ್ಕನೇ ವರ್ಷದ ಪ್ರಯುಕ್ತ ಸ- ಸರ್ಕಾರಿ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ವಿತರಣೆ ಮಾಡಿ ಹಾಗೂ ಇವ್- ಇವ್ ಅವರ ನೆನಪಿನಗೋಸ್ಕರ ತೆಂಗಿನ ಸಸಿಗಳನ್ನೀಗ ನೆಡೆಸಿ, ಮುಂದಿನ ವರ್ಷ ಅರವತ್ತೈದನೇ ವರ್ಷಕ್ಕೆ ಅರವತ್ತೈದು ಸಸಿಗಳನ್ನ ನೆಡ್ ನೆಡಬೇಕು ಅಂತ ನಮ್ಮ ಅಭಿಮಾನಿಗಳು ಮತ್ತು ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಆಶಯ. ಅಂದರೆ ನಮ್ಮ ಹ್ಮ್, ಕೃಷ್ಣಮೂರ್ತಿ ಸಾಹೇಬರು ಈಗಲೇ ಇನ್ನೂರು ಕೋಟಿ ಎತ್ತು ಅನುದಾನವನ್ನು ಕೊಳ್ಳೇಗಾಲ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ದುಡ್ದು ತಂದು ತಂದಿದ್ದಾರೆ. ಮುಂದೆ ಮುಂದಿನ ಮುಂದಿನ ದಿನಗಳಲ್ಲಿ ಸಚಿವರಾದರೆ ಸಾವಿರಾರು ಕೋಟಿ ಅನುದಾನಗಳನ್ನು ತರ್ತಾರಂತ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ನಂಬಿಕೆ ಇದೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ನಮ್ಮ ಕೃಷ್ಣಮೂರ್ತಿ ಸಾಹೇಬರು ಸಚಿವರಾಗಿ ಮತ್ತು ಚಾಮರಾಜನಗರದ ಉಸ್ತುವಾರಿ ಆಗಬೇಕು ಅಂತ ತಮ್ಮಲ್ಲಿ ಎಲ್ಲ ಪ್ರ ಪ್ರಾ- ಶ್ರೀ ಮಲೆ ಮಹದೇಶ್ವರ ಬೆಳಗಿರಂಗಪ್ಪನಲ್ಲಿ ಬೇಡ್ ಪ್ರಾರ್ಥಿಸ್ತೇನೆ. ಜಿ ಮಾದೇಶ್ ದುಗಟ್ಟಿ, ಆರೋಗ್ಯ ಸಮಿತಿ ಸದಸ್ಯರು.